ಸ್ನೇಹಿತರೆ, ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ಅಧ್ಯಾಯ 15 ಘನಾಕೃತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 15.2ರಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಈ ಒಂದು ತರಗತಿಯಲ್ಲಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಘನಾಕೃತಿಗಳು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 15.2ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 15.7. ಕೊಟ್ಟಿರುವ ಪ್ರತಿಯೊಂದು ಆಕೃತಿಗೆ ಸಮಮಿತಿ ಚುಕ್ಕೆ ಹಾಳೆಯನ್ನು ಬಳಸಿ ಸಮಮಿತಿ ರೇಖೆಯನ್ನು ರಚಿಸಿ. ಸಮಮಿತಿಯ ಚುಕ್ಕಿ ಹಾಳೆ ಅಂದ್ರೆ ಈ ರೀತಿ ಗ್ರಾಫ್ ಹಾಳೆ ಬರ್ತದೆ. ಆ ಗ್ರಾಫ್ ಹಾಳೆಯನ್ನು ಬಳಕೆ ಮಾಡಿ ಈ ಚಿತ್ರಗಳನ್ನು ಪೂರ್ಣಗೊಳಿಸಬೇಕು. ಇಲ್ಲಿ ಒಂದನೇ ಚಿತ್ರದ, ಎರಡನೇ ಚಿತ್ರ, ಮೂರನೇ ಚಿತ್ರ ಈ ರೀತಿ ಪೂರ್ಣಗೊಳಿಸಬೇಕಾಗ್ತದೆ. ಇಲ್ಲಿ 1, 2, 3, 4 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಪೂರ್ಣಗೊಳಿಸಬೇಕು. ನೋಡಿರಿ, ಪೂರ್ಣಗೊಳಿಸಬೇಕಾದ್ರೆ ಯಾವ ರೀತಿ ಸುಲಭವಾಗಿ ಪೂರ್ಣಗೊಳಿಸಬಹುದು. ಈ ರೀತಿ ಪೂರ್ಣಗೊಳಿಸಬೇಕಂದ್ರೆ ಈಗಾಗಲೇ ಇದನ್ನು ಪೂರ್ಣಗೊಳಿಸಿದ ಚಿತ್ರನ ಅದ. ಈ ರೀತಿ ಇದನ್ನು ಆ ಚೌಕಗಳನ್ನು ಆಯತಗಳನ್ನು ಮಾಡ್ಕೋಬೇಕಾಗ್ತದೆ. ಈ ರೀತಿ ಕೂಡಿಸ್ಬೇಕು. ಅದೇ ರೀತಿಯಾಗಿ ಇದನ್ನು ಈ ಆಕೃತಿಯನ್ನು ಸಹ ಈ ರೀತಿ ಕೂಡಿಸ್ಬೇಕಾಗ್ತದೆ. ಇದು ಕೂಡಿಸಿದ ಚಿತ್ರಗಳನ್ನು ಇಲ್ಲಿ ಕೊಡಲಾಗಿದೆ. ಒಂದನೇ ಚಿತ್ರ, ಎರಡನೇ ಚಿತ್ರ, ಮೂರು ಚಿತ್ರ, ನಾಲ್ಕನೇ ಚಿತ್ರಗಳದಾವು. ಇವುಗಳನ್ನ ಚಿತ್ರ ಕೂಡಿಸಿದಾಗ ಯಾವ ರೀತಿ ಕಾಣ್ತದೆ ಅಂದ್ರೆ ಈ ರೀತಿ ಒಂದನೇ ಚಿತ್ರ ಈ ರೀತಿ ಕಾಣ್ತದೆ. ಇಲ್ಲಿ ಒಂದನೇ ಚಿತ್ರವನ್ನು ಇಲ್ಲಿ ಕೂಡಿಸಲಾಗಿದೆ. ಈ ರೀತಿ ಈ ಚುಕ್ಕಿಗಳನ್ನು ಆಮೇಲೆ ಈ ಚುಕ್ಕಿ, ಈ ಚುಕ್ಕಿ ಈ ರೀತಿ ಕೂಡಿಸಬೇಕಾಗ್ತದೆ. ಇಲ್ಲಿ ಕೂಡಿಸಲಾಗಿದೆ. ಈ ರೀತಿ ನಾವು ಕೂಡಿಸಬೇಕಾಗ್ತದೆ. ಚೌಕಳಿ ಕಾಗದ ಮೇಲೆ ಕೂಡಿಸಬೇಕಾಗ್ತದೆ. ಇನ್ನು ಎರಡನೇ ಆಕೃತಿಯನ್ನು ಯಾವ ರೀತಿ ಕೂಡಿಸಬೇಕು ಅನ್ನೋದು ಇಲ್ಲಿ ಚಿತ್ರವನ್ನು ತೋರಿಸಲಾಗಿದೆ. ಈ ರೀತಿ ಚೌಕಳಿ ಕಾಗದ ಮೇಲೆ ನಾವು ಕರೆಕ್ಟಾಗಿ ರೇಖೆಯನ್ನು ಎಳೆಯೋದ್ರ ಮೂಲಕ, ಸರಿಯಾಗಿ ರೇಖೆಯನ್ನು ಎಳೆಯೋದ್ರ ಮೂಲಕ ಗುರುತಿಸಬೇಕಾಗ್ತದೆ. ಈ ರೀತಿ ಚೌಕಳಿ ಕಾಗದ ಮೇಲೆ ಬರ್ತದೆ. ಈ ರೀತಿ ಕೂಡಿಸ್ಬೇಕು. ಅದೇ ರೀತಿಯಾಗಿ ಮೂರನೇ ಚಿತ್ರವನ್ನು ಕೂಡಿಸ್ಬೇಕು. ಇನ್ನು ನಾಲ್ಕನೇ ಚಿತ್ರ ಇಲ್ಲಿ ಬರ್ತಕ್ಕಂಥದ್ದು ಈ ರೀತಿ ಕೊಡಲಾಗಿದೆ.
ಈ ರೀತಿ ಕೂಡಿಸ್ಬೇಕಾಗ್ತದೆ. ಇನ್ನು ಮೂರನೇ ಚಿತ್ರ ಒಂದದ, ಮೂರನೇ ಚಿತ್ರ ಒಂದು ಕೂಡ್ಸೋಣ. ಇಲ್ಲಿ ಕೂಡಿಸಿಲ್ಲ, ಮೂರನೇ ಚಿತ್ರ ಈ ರೀತಿ ಅದ. ಮೂರನೇ ಚಿತ್ರವನ್ನು ಒಂದು ಕೂಡಿಸೋಣ. ಅದು ಕೂಡಿಸಿದಾಗ ಯಾವ ರೀತಿ ಕಾಣ್ತದ ಅನ್ನೋದು ನೋಡ್ರಿ. ಈ ರೀತಿ ಬರ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಆಯತಘನದ ಆಯಾಮಗಳು 5 ಸೆಂಟಿಮೀಟರ್, 3 ಸೆಂಟಿಮೀಟರ್ ಮತ್ತು 2 ಸೆಂಟಿಮೀಟರ್ ಆಗಿವೆ. ಈ ಆಯತಘನದ 3 ವಿಭಿನ್ನ ಸಮ್ಮಿತಿ ರೇಖಾಚಿತ್ರಗಳನ್ನು ರಚಿಸಿ ಎಂದರು. ಇಲ್ಲಿ ಆಯತಘನ ಈ ರೀತಿ ಕೊಡಲಾಗಿದೆ. ಇದನ್ನು ಮೂರು ರೀತಿಯಾಗಿ ಎಷ್ಟು 5 ಸೆಂಟಿಮೀಟರ್, 3 ಸೆಂಟಿಮೀಟರ್, 2 ಸೆಂಟಿಮೀಟರ್ ಆಗ್ಯದ. ಈ ಆಯತಘನವನ್ನು 3 ವಿಭಿನ್ನ ಸಮ್ಮಿತಿ ರೇಖಾಚಿತ್ರಗಳನ್ನು ರಚಿಸಬೇಕಾಗ್ತದೆ. ಒಂದು ಚಿತ್ರ, ಎರಡನೇ ಚಿತ್ರ ಇಲ್ಲಿ ರಚನೆ ಮಾಡಲಾಗಿದೆ. ಅಂದ್ರೆ ಒಂದನೇ ಚಿತ್ರ 3 ಆಯಾಮ ನೋಡ್ರಿ, 5 ಸೆಂಟಿಮೀಟರ್. ಫಸ್ಟು ಚುಕ್ಕಿಗಳನ್ನು ಹಾಕಿಕೊಂಡು ಅದಕ್ಕೆ ಏನು ಮಾಡ್ಬೇಕಂದ್ರೆ 5 ಚುಕ್ಕಿಯನ್ನು 1 2 3 4 5 ಚುಕ್ಕಿಗಳು ಬರಬೇಕು. ಎಷ್ಟು? 5 ಚುಕ್ಕಿಗಳು. ಹಿಂಗೆ ಮೇಲ್ಭಾಗದಲ್ಲಿ 3 ಚುಕ್ಕಿಗಳು ಬರುವಂತೆ ಈ ರೀತಿ ಹೇಳಬೇಕು. ನಂತರ ಉದ್ದ 5 10, ಅಗಲ 2, ಎತ್ತರ 3 ಆಗಬೇಕು. ಇಲ್ಲಿ 2 ಇರ್ತಕ್ಕಂಥ ತೊಗೋಬೇಕು. ಈ ರೀತಿ ಹೇಳ್ಬೇಕಾಗ್ತದೆ. ಈ ರೀತಿ ಹಾಕ್ಕೋಬೇಕಾಗ್ತದೆ. ನೆಕ್ಸ್ಟು ಇಲ್ಲಿ ಉದ್ದ 3, ಅಗಲ ಉದ್ದ 3 ಇಂಟು 2 ಇಂಟು 5 ಅದ. ಅದಕ್ಕೆ ಅದನ್ನು ಈ ರೀತಿ ಮಾಡ್ಕೋಬೇಕಾಗ್ತದೆ. ಈ ರೀತಿ ರಚನೆ ಮಾಡೋಕ್ಕಾಗ್ತದೆ. ಇನ್ನು ಮೂರನೇ ಪ್ರಶ್ನೆ, 2 ಸೆಂಟಿಮೀಟರ್ ಅಂಚಿರುವ 3 ಘನಗಳನ್ನು ರಚಿಸಲು ಅಕ್ಕಪಕ್ಕದಲ್ಲಿ ಒಂದರ ಪಕ್ಕದಲ್ಲಿ ಇನ್ನೊಂದು ಚಿಟ್ಟು ಆಯತಘನ ರಚಿಸಲಾಗಿದೆ. ಈ ಆಯತಘನದ ಓರೆ ರೇಖಾಚಿತ್ರ ಅಥವಾ ಸಮ್ಮಿತಿ ರೇಖಾಚಿತ್ರವನ್ನು ರಚಿಸಿ ಅಂತಂದರು. ಅಂದರೆ ಓರೆ ಸಮಿತಿ ಹೆಂಗೆ ಬರ್ತದೆ? ಈ ರೀತಿ ಬರ್ತದೆ. ಈ ರೀತಿ ಚಿತ್ರ ಬರ್ತದೆ.
ಈ ರೀತಿ ಬರ್ತಕ್ಕಂಥ. ಕೊಟ್ಟಿರುವ ಸಮ್ಮಿತಿ ರೇಖಾಚಿತ್ರಗಳ ಓರೆ ರೇಖಾಚಿತ್ರವನ್ನು ರಚಿಸಿ. ಓರೆ ರೇಖಾಚಿತ್ರವನ್ನು ರಚನೆ ಮಾಡಬೇಕು. ಇಲ್ಲಿ ಚಿತ್ರಗಳನ್ನು ಕೊಡಲಾಗಿದೆ, ಓರೆ ರೇಖಾಚಿತ್ರಗಳನ್ನು ಇಲ್ಲಿ ರಚನೆ ಮಾಡಲಾಗಿದೆ. ಇಲ್ಲಿ ಇದು ಕರಡು ಚಿತ್ರದ ಇದರ ಓರೆ ರೇಖಾಚಿತ್ರಗಳನ್ನು ಇಲ್ಲಿ ರಚನೆ ಮಾಡಲಾಗಿದೆ. ಈ ರೀತಿ ಬರ್ತಕ್ಕಂಥದ್ದು. ಈ ರೀತಿ ಬರ್ತದೆ. ಆಮೇಲೆ ಈ ಆಕೃತಿಯು ಈ ರೀತಿಯಾಗಿ ಬರ್ತಕ್ಕಂಥದ್ದು. ಈ ರೀತಿ ಬರ್ತದೆ. ಇನ್ನು ಮುಂದಿನ ಪ್ರತಿಯೊಂದಕ್ಕೂ ಅಂದರೆ ಒಂದನೇದಕ್ಕೆ ಒಂದು ಓರೆ ರೇಖಾಚಿತ್ರ ಮತ್ತು ಸಮ್ಮಿತಿ ರೇಖಾಚಿತ್ರಗಳನ್ನು ರಚಿಸಿ. 5 ಸೆಂಟಿಮೀಟ್ರ್ 2 ಸೆಂಟಿಮೀಟ್ರ್ ಆಯಾಮಗಳ ಆಯತಘನ. ಇಲ್ಲಿ ಆಯತಘನಕ್ಕೆ ಓರೆ ರೇಖಾಚಿತ್ರ ಈ ರೀತಿ ಬರ್ತದೆ. 5 ಸೆಂಟಿಮೀಟ್ರ್ 2 ಸೆಂಟಿಮೀಟ್ರ್ ಇರ್ತಕ್ಕಂಥ ಓರೆ ರೇಖಾಚಿತ್ರ ಇಲ್ಲಿ ರಚನೆ ಮಾಡಬೇಕು. ಈ ರೀತಿ ಚುಕ್ಕಿಗಳನ್ನು ಹಾಕೊಂಡು ಈ ರೀತಿ ರಚನೆ ಮಾಡಬೇಕಾಗ್ತದೆ. ಇದು 4 ಸೆಂಟಿಮೀಟ್ರ್ ಉದ್ದದ ಅಂಚಿರುವ ಘನವನ್ನು ರಚನೆ ಮಾಡೋಣ. 4 ಸೆಂಟಿಮೀಟರ್ ಉದ್ದ ಅಂಚಿರ್ತಕ್ಕಂಥ ಘನ ಈ ರೀತಿ ಬರ್ತದೆ. ಈ ರೀತಿ ಬರ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.